ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ತರ್ಟಿ ಫಸ್ಟ್ ಲಾಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವರ್ಷದ ಲಾಸ್ಟ್ ವ್ಲಾಗ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಲಾಸ್ಟ್ ವ್ಲಾಗು. ಹಾಗೆ ಈ ವರ್ಷ ಕ್ಯೂಟಿ ಏನು ಕಲ್ತ್ರು ಅಂತ ಹೇಳಿದ್ರೆ, ಅವರು ಗಾಡಿನ ಸ್ಟಾರ್ಟ್ ಮಾಡಲ್ಲ, ಜಸ್ಟ್ ಎತ್ತಿ ರೋಡಿಗೆ ನಿಲ್ಲಿಸೋದು. ಪ್ರತಿದಿನ ಅದನ್ನು ಅಮ್ಮ ನಾನು ಓಡಿಸೋದು ಕಲ್ತ್ಕೊತೀನಿ ಕಲ್ತ್ಕೊತೀನಿ ಅಂತ. ಸೊ ಎತ್ತಿ ನನ್ನ ಗಾಡಿ ಕೀ ತೊಗೊಬರ್ತಾರೆ, ಕೀ ತೊಗೊಬಂದ್ಬಿಟ್ಟು ಹ್ಯಾಂಡ್ಲೆಲ್ಲ ಹಾಕಿ ಓಪನ್ ಮಾಡಿ ರೋಡಿಗೆ ನಿಲ್ಸಿರ್ತಾರೆ ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ. ಸೊ ಇದೊಂದು ಕಲ್ತ್ಕೊಂಡಿದ್ದಾರೆ. ಹಾಗೆ ರಂಗೋಲಿನೂ ಕೂಡ ತುಂಬ ಚೆನ್ನಾಗಿ ಹಾಕೋದನ್ನು ಕಲ್ತ್ಕೊಂಡಿದ್ದಾಳೆ ಕ್ಯೂಟಿ. ಸೊ ಅವಳಿಗೆ ಚಿಕ್ಕ ಚಿಕ್ಕ ರಂಗೋಲಿಗಳನ್ನೆಲ್ಲ ನೋಟ್ಬುಕ್ಕಲ್ಲಿ ಬರ್ಕೊಂಡು ಡೈಲಿ ಒಂದೊಂದು ರಂಗೋಲಿನ ಹಾಕ್ತಾ ಇದ್ದಾರೆ. ಆದರೆ ರಜದ ದಿನಗಳಲ್ಲಿ ಇವಾಗ ಹೇಗಿದ್ರು ಕ್ರಿಸ್ಮಸ್ ಹಾಲಿಡೇ ಇದೆಯಲ್ಲ, ಸೊ ಕ್ಯೂಟ್ ಇದೆ ಫುಲ್ಲು ಆಚೆ ಕಡೆ ತೊಳೆಯೋದು ಹಾಗೆಯೇ ರಂಗೋಲಿ ಹಾಕೋದೆಲ್ಲ ಅವಳ ಕೆಲಸನೇ ಆಗ್ಬಿಟ್ಟಿದೆ ಇವಾಗ. ಸೊ ಅಲ್ಲಿಂದ ಮನೆಯಲ್ಲಿ ಸ್ವಲ್ಪ ಗ್ರಾಸರಿ ಕೂಡ ಖಾಲಿಯಾಗಿತ್ತು, ಹಾಗೆ ವೆಜಿಟೇಬಲ್ಸ್ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಕೆ ಪಿ ಎನ್ಗೆ ಹೋಗಿದ್ವು. ಸೊ ಕ್ಯೂಟಿನೂ ಕರ್ಕೊಂಡೋಗಿದ್ದೆ, ಬಾಸುರುದ್ದಿ ಅನಿ ಮನೇಲೇ ಇದ್ದಿದ್ರಿಂದ ಸೊ ಅವ್ರ ಮನೇಲೇ ಬಿಟ್ಬಿಟ್ಟು ನಾವಿಬ್ರು ಹೋಗಿದ್ವು. ಹಾಗೆ ಕೆಲವೊಂದು ವಿಚಾರಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ನನಗೆ ಹೇಗಿತ್ತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ದಾಗಿ ಹೇಳಬೇಕು ಅಂದರೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ನನಗೆ ತುಂಬಾ ಚೆನ್ನಾಗಿತ್ತು. ಸೊ ನಾವು ತುಂಬಾ ಖುಷಿಯಾಗಿದ್ವು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರ ಜೊತೆ ತುಂಬಾ ಖುಷಿಯಾಗಿದ್ದೆ. ಹಾಗೆಯೇ ಕೆಲವೊಂದೊಂದು ಟಾಕ್ಸಿಕ್ ಫ್ರೆಂಡ್ಸ್ನು ಕೂಡ ಆದಷ್ಟು ನನ್ನಿಂದ ದೂರನೇ ಇಟ್ಬಿಟ್ಟಿದ್ದೀನಿ. ಸೊ ಅದು ಇಟ್ಮೇಲಂತೂ ನಾನು ಇನ್ನೂ ಫ್ರೀಯಾಗಿ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ನನ್ನ ಫ್ಯಾಮಿಲಿಗೆ ಒಳ್ಳೆ ಟೈಮ್ನ ಕೊಡ್ತಾ, ಆ ಟೈಮ್ನ ನಾನು ಇಲ್ಲಿ ನನ್ನ ಫ್ಯಾಮಿಲಿ ಜೊತೆ ಚೆನ್ನಾಗಿ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದೊಂದು ಟಾಕ್ಸಿಕ್ ಫ್ರೆಂಡ್ಶಿಪ್ನ ಮಾಡ್ಕೊಂಡಿರ್ತೀವಿ. ಸೊ ಅವರಿಂದ ಆದಷ್ಟು ನೋವು ಆಗ್ತಾ ಇರುತ್ತೆ, ಬಟ್ ಅದನ್ನೆಲ್ಲ ನಾವು ತೊಗೊಳೋದಕ್ಕೆ ಹೋಗಲ್ಲ, ಅಷ್ಟು ಬೇಜಾರಾಗಿ ಅದ್ರ ಬಗ್ಗೆ ಎಲ್ಲ ಥಿಂಕು ಮಾಡೋಕ್ಕೋಗಲ್ಲ. ಏ ಬಿಡು ಪರವಾಗಿಲ್ಲ, ನನ್ನ ಫ್ರೆಂಡ್ ಅಲ್ವಾ, ಬಿಡು ಪರವಾಗಿಲ್ಲ ಅನ್ನೋ ಥರನೇ ಇರುತ್ತೆ. ಅವ್ರು ಏನೇ ಮಾಡಿದ್ರು ಏ ಬಿಡು ಫ್ರೆಂಡ್ ಅಲ್ವಾ ಅನ್ನೋ ಥರನೇ ಇರುತ್ತೆ. ಬಟ್ ಅಲ್ಲಿನೂ ಆ ಕಡೆ ಆ ಕಡೆನೂ ಆ ಥರ ರಿಯಾಕ್ಷನ್ ಇದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾವು. ಸೊ ನಮ್ಮ ಥರನೇ ಅಂತ ತಿಳ್ಕೊಬಿಡ್ತೀವಿ. ಸೊ ನಾವು ಕೇರ್ ಮಾಡ್ತಾ ಇದ್ದೀವಲ್ಲ, ಅವರು ಹಾಗೆ ಇರ್ತಾರೆ ಅಂತ ತಿಳ್ಕೊಂಡಿರ್ತೀವಿ. ಬಟ್ ಅವರು ನಿಮ್ಮಿಂದ ಕೆಲಸ ಆಗೋ ತನಕ ಹಂಗಿರ್ತಾರೆ ಅಂತ ನಾವು ಯೋಚನೆ ಕೂಡ ಮಾಡಿಲ್ಲ. ಕೆಲವೊಂದೊಂದು ಫ್ರೆಂಡ್ಸ್ ನನಗೆ ಆ ಥರನೇ ಸಿಕ್ಕಿದ್ರು. ಸೊ ಆದಷ್ಟು ನಾನು ಇವಾಗ ಅವರಿಂದ ಆದಷ್ಟು ಅಲ್ಲ, ಕಂಪ್ಲೀಟಾಗಿ ಅಂಥವರಿಂದ ದೂರನೇ ಇದ್ದೀನಿ. ಸೊ ಇದ್ದಾರೆ ಫ್ರೆಂಡ್ಸು ನನಗೆ ಒಳ್ಳೆ ಫ್ರೆಂಡ್ಸು ತುಂಬ ಜನ ಇದ್ದಾರೆ. ಫ್ಯಾ ಫ್ಯಾಮಿಲಿ ಎಲ್ಲ ಇರೋರು ಫ್ರೆಂಡ್ಸು ತುಂಬ ಜನ ಇದ್ದಾರೆ. ಅವರೆಲ್ಲ ಇಲ್ಲಿ ಮೊದಲು ಹೇಗಿದ್ರು ಇಲ್ಲಿವರೆಗೂ ಹಾಗೆ ಇದ್ದೀವಿ. ಈ ಮಧ್ಯದಲ್ಲೆಲ್ಲ ಬಂದ್ರಲ್ವ ಅವ್ರುಗಳೇನೆ. ಸೊ ಅಂಥ ಫ್ರೆಂಡ್ಸಿಂದ ಆದಷ್ಟು ನಾನು ದೂರನೇ ಇದ್ದೀನಿ ಇವಾಗ. ಆ ಟೈಮ್ನ ನನ್ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಕೊಡ್ತಿದ್ದಂಥ ಟೈಮ್ನ ಕೂಡ ಇವಾಗ ನನ್ನ ಮಕ್ಳ ಜೊತೆ ಕೊಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಸುಮ್ಮನೆ ಅವ್ರ ಜೊತೆ ಸುತ್ಕೊಂಡು ಟೈಮ್ನ ವೇಸ್ಟ್ ಮಾಡ್ತಾಯಿದ್ದೆ. ಸೊ ಇವಾಗ ಆ ಟೈಮಲ್ಲಿ ನನ್ನ ನನ್ನ ಬಗ್ಗೆ ನಾನು ಕೇರ್ ಮಾಡೋದಾಗಿರ್ಬೋದು, ಹಾಗೆ ನನ್ನ ಹಸ್ಬೆಂಡ್ನ ಕೇರ್ ಮಾಡೋದಾಗಿರ್ಬೋದು, ನನ್ನ ಮಕ್ಕಳನ್ನ ಕೇರ್ ಮಾಡೋದಾಗಿರ್ಬೋದು, ಇದಕ್ಕೆ ನಾನು ಟೈಮ್ನ ಕೊಡ್ತಾಯಿದ್ದೀನಿ. ಸೊ ಈ ಟು ತೌಸಂಡ್ ಟ್ವೆಂಟಿ ಫೈವ್ ನನಗೆ ತುಂಬಾ ಚೆನ್ನಾಗಿತ್ತು. ಕೆಲವೊಂದೊಂದು ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಯಿತು. ಅದಾದಮೇಲೆ ನಮ್ಮ ಮನೆ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆ ಕಡೆ ನೋಡ್ಕೊಳ್ಳೋದು, ಹಾಗೆಯೇ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಇಂಟ್ರೆಸ್ಟ್, ಅಂದರೆ ಕನ್ಸ್ಟ್ರಕ್ಷನಲ್ಲಿ ಆದ್ರೂ ನೋಡ್ಕೋತಾ ಇದ್ದಿದ್ದ ಕಾರಣದಿಂದ ಸೊ ಅದ್ರ ಬಗ್ಗೆ ನನಗೆ ಜೀರೋ ನಾಲೆಡ್ಜ್, ಅಂದರೆ ಏನೂ ಗೊತ್ತಿರಲಿಲ್ಲ. ಸೊ ಅದ್ರ ಬಗ್ಗೆನೂ ಎಷ್ಟು ತುಂಬ ಅಲ್ಲ, ಅಟ್ಲೀಸ್ಟ್ ಒಂದು ಚೂರಾದ್ರೂ ಕಲ್ತ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಯಿತು. ಸೊ ನಾನು ನಾನು ಅದರಲ್ಲೆಲ್ಲ ಇನ್ವಾಲ್ವ್ ಮಾಡ್ಕೊತಾ ಇದ್ದೆ. ಸೊ ಕೆಲವೊಂದೊಂದು ಸಲ ಏನಾಗುತ್ತೆ, ನಾವು ತುಂಬ ಯಾರನ್ನ ಅಟ್ಯಾಚ್ ಆಗಿರ್ತೀವೋ ಅವರಿಂದ ನಾವು ಅದು ಅಷ್ಟು ಬೇಗ ದೂರ ಆಗೋದಕ್ಕಾಗಲ್ಲ. ಸೊ ಈ ಫೇಕ್ ಆಗಿ ಯಾರಿರ್ತಾರೆ ಅವರು ಆರಾಮಾಗಿ ಈಸಿಯಾಗಿ ಇರ್ತಾರೆ, ಅವ್ರಿಗೇನು ಹಂಗೆ ಅನ್ಸಲ್ಲ, ಅವ್ರಿಗೇನು ಫೀಲ್ ಆಗಲ್ಲ. ನೀವು ಜೊತೇಲಿದ್ರೂ ಫೀಲ್ ಆಗಲ್ಲ, ನೀವು ದೂರ ಹೋದರೂ ಅವ್ರಿಗೇನು ಫೀಲ್ ಆಗಲ್ಲ. ಬಟ್ ನೀವು ಯಾರನ್ನ ಹಚ್ಕೊಂಡು ಇವರೇ ನಮ್ಮ ರಿಯಲ್ ಫ್ರೆಂಡು ಅನ್ನೋ ಥರ ಇರ್ತೀರಲ್ವ, ಅವ್ರಿಗೆ ತುಂಬಾ ಫೀಲ್ ಆಗುತ್ತೆ. ಸೊ ಆ ಥರದ್ದೆಲ್ಲ ನಂಗೆ ತುಂಬಾ ಆಯಿತು ಈ ವರ್ಷ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನಾನು ದೂರವಾಗಿದ್ದು ಕ ದೂರ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗಿದ್ದು. ಸೊ ಮನೆ ಕ ಆ ಕಡೆ ಗಮನ ಕೊಡೋದು, ಹಾಗೆಯೇ ನನ್ನ ಕೆಲಸದಲ್ಲಿ ನಾನು ತುಂಬಾ ಬ್ಯುಸಿಯಾಗಿ ಇಟ್ಕೊಂಡಿದ್ದೆ. ನಾನು ಫ್ರೀಯಾಗಿ ಅಂತೂ ಈ ಫ್ರೀಯಾಗಿ ಕುತ್ಕೊಂಡ್ರೆ ತಾನೇ ಅವ್ರ ಜೊತೆ ಎಲ್ಲ ಮಾತಾಡಬೇಕು ಅನ್ನೋ ಯೋಚನೆ ಬರ್ತಾ ಇದ್ದಿದ್ದು. ಬಟ್ ಆ ಥರದ್ದೆಲ್ಲಕ್ಕೆಲ್ಲ ನಾನು ಟೈಮ್ ಕೊಡೋಕೆ ಹೋಗಲಿಲ್ಲ. ಸೊ ಆದಷ್ಟು ನನ್ನ ಕೆಲಸದ ಕಡೆ ಆಗಿರ್ಬೋದು, ನನ್ನ ಫ್ಯಾಮಿಲಿ ನೋಡ್ಕೊಳ್ಳೋದ್ರ ಕಡೆ ಆಗಿರ್ಬೋದು, ಇದ್ರ ಕಡೆನೇ ನಾನು ಜಾಸ್ತಿ ಗಮನ ಕೊಟ್ಟು ಸೊ ಅಂಥವರಿಂದ ಈ ವರ್ಷ ದೂರ ಆಗೋಕ್ಕೆ ನನಗೆ ತುಂಬಾ ಹೆಲ್ಪ್ ಆಯಿತು. ಇವಾಗ ನಾನು ಕಂಪ್ಲೀಟಾಗಿ ಯಾವ ಫ್ರೆಂಡು ನನಗೆ ಬೇಕು ಅಂತ ಅನ್ಸೋದೇ ಇಲ್ಲ. ಇವಾಗ ನನಗೆ ಫ್ರೆಂಡ್ ಬೇಕು, ನನ್ನ ಫ್ಯಾಮಿಲಿ ಇದೆ, ನನ್ನ ಮಕ್ಕಳಿದ್ದಾರೆ ಸಾಕು ಅಂತ ಅನ್ಸುತ್ತೆ. ಇದ್ದಾರೆ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸು ಇದ್ದಾರೆ. ಸೊ ಅವ್ರ ಜೊತೆನೂ ಮಾತಾಡ್ತೀನಿ. ಹಾಗಂತ ನಾನು ಯಾವಾಗಲೂ ಅವ್ರ ಜೊತೆನೂ ಅಟ್ಯಾಚ್ ಇರಲ್ಲ. ಕೆಲವೊಂದೊಂದು ಫ್ರೆಂಡ್ಸ್ ಜೊತೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದೆ, ಅದೇ ಅನ್ಕೊತೀನಿ. ರಿಯಲ್ ಫ್ರೆಂಡ್ಸ್ ಜೊತೆ ವಾರಕ್ಕೊಂದ್ಸಲ, ತಿಂಗ್ಳಿಗೆ ಒಂದ್ಸಲ ಮಾತಾಡಿದ್ರು ಆಗುತ್ತೆ. ಈ ಫೇಕ್ ಫ್ರೆಂಡ್ಸ್ ಯಾರಿರ್ತಾರೆ ಇವರೇನೆ ಐದೈದು ನಿಮಿಷಕ್ಕೂ ಕಾಲ್ ಮಾಡಿ ಅದು ಇದು ಅಂತ ಟಾಕ್ಸಿಕ್ನ ಕ್ರಿಯೇಟ್ ಮಾಡ್ತಾ ಇದ್ದಿದ್ದು. ಸೊ ಅಂಥವರಿಂದ ದೂರ ಆಗಿದ್ದು ತುಂಬ ಹೆಲ್ಪ್ ಆಯಿತು ನನಗೆ. ಎನಿವೆ, ಅಂಥವ್ರಿಗೆಲ್ಲ thank you so much. So ನಿಮ್ಮಿಂದ ಆದ್ರೂ ನಾನು ಇನ್ನು ಮುಂದೆ ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು ಅನ್ನೋದನ್ನು ಕಲಿಸ್ಕೊಟ್ಟೋದ್ರಿ, ಹಾಗಾಗಿ thank you so much. So ಇದು ನನ್ನ ನಾನು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಯಾವ ಫ್ರೆಂಡ್ಸು ಬೇಡಪ್ಪ, ನನ್ನ ಪಾಡಿಗೆ ನಾನು ಇರೋಣ ಅಂದ್ಕೊಂಡು ಇವಾಗ ಆದಷ್ಟು ಖುಷಿಯಾಗಿದ್ದೀನಿ. ಸೊ ನಾನು ನ ಆ ಟೈಮಲ್ಲಿ ನನ್ನ ಸೆಲ್ಫ್ ಕೇರ್ ಮಾಡ್ಕೊತೀನಿ, ಹಾಗೆಯೇ ನನ್ನ ಫಿಟ್ನೆಸ್ ಕಡೆ ಗಮನ ಕೊಡ್ತೀನಿ. ಸೊ thanks ಬಿಟ್ಟು ಹೋಗಿದ್ದ ಫ್ರೆಂಡ್ಸಿಗೆಲ್ಲ, thank you so much. So ಅದು ಹೇಳ್ತಾ ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೆ. ಇವತ್ತು ಸ್ವಲ್ಪ ಹೊಸದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಿರರ್ ಹತ್ರ ಕ್ಯಾಮ್ರಾನ ಇಟ್ಕೊಂಡು ಟ್ರೈ ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಹೇಗೆ ಬರುತ್ತೆ ನೋಡೋಣ ಅಂತ. ಆ್ಯಕ್ಚುಲಿ ಅದು ನಮ್ಮ ಮನೇಲಿರೋದು ಚಿಕ್ಕ ಮಿರರು, ಸೊ ಅದಕ್ಕೇ ಇಟ್ಕೊಂಡು ನೋಡೋಣ ಯಾವ ಥರ ಬರುತ್ತೆ ಅಂತ. ಬಟ್ ಅಲ್ಲಿ ಏನಾಗ್ತಿತ್ತು ಅಂದರೆ ನಾನು ನಿಂತ್ಕೊಳ್ಳೋಕ್ಕೆ ಜಾಗ ಸಾಕಾಗ್ತಾ ಇರಲಿಲ್ಲ. ಜಾಗ ಸಾಕಾಗ್ತಾ ಇರಲಿಲ್ಲ ಮೀನ್ಸ್ ಆ ಕಡೆ ಸೋಫಾ ಇತ್ತು, ಆ ಕಡೆ ಫುಲ್ ಹೋಗ್ಬೇಕಾಗಿತ್ತು, ಆ ಕಡೆಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ, ಹೊಸದಾಗೇನೋ ಇರಲಿ ಅಂದ್ಬಿಟ್ಟು. ಸೊ ಹಾಗೆ ರೆಡಿ ಆಗಿಬಿಟ್ಟು ನಾವು ಡೋರ್ನ ಸೆಲೆಕ್ಟ್ ಮಾಡೋಕ್ಕೆ ಹೋಗಿದ್ವು. ಹಾಗೆ ಇವತ್ತು ನಮ್ಮದು ಮನೆಯೊಳಗೆ ಡೋರ್ಗಳನ್ನ ಸೆಲೆಕ್ಟ್ ಮಾಡಬೇಕಾಗಿತ್ತು. ಓ ಹಾಗಾಗಿ ಅನಿ ಒಂದು ಸಲ ಹೋಗಿ ನೋಡ್ಕೊಬಂದಿದ್ರು. ಅದಾದಮೇಲೆ ನನ್ನನ್ನು ಕರ್ಕೊಂಡು ಹೋದರು. ಸೊ ನಾನು ಹೇಳಿದ್ದೆ ಡೋರ್ಗಳು ಹಿಂಗೆ ಇರಬೇಕು ಅಂತ, ಏಕೆಂದರೆ ಫಸ್ಟು ಎಂಟ್ರಿ ಆದ ತಕ್ಷಣ ಮನೆಗೆ ನೋಡೋದು ಡೋರ್ ಹೇಗಿದೆ, ಮೇನ್ ಡೋರ್ ಎಲ್ಲ ಹೇಗಿದೆ ಅನ್ನೋದನ್ನು ನೋಡ್ತಾರೆ. ಬಂದರಾಗಿರ್ಬೋದು, ನಮಗೂ ಆಗಿರ್ಬೋದು, ಆ ಡೋರ್ ಹತ್ರ ಹೋಗಿ ನಿಂತ್ಕೊಂಡಾಗ ಒಂದು ಫೀಲ್ ಬರಬೇಕು. ಹಾಗಾಗಿ ಒಂದು ಚೆನ್ನಾಗಿರೋ ಡೋರ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅನ್ನೋದು ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಯಾರು ಹೊಸ ಮನೆಗೆ ಹೋಗಲಿ ಫಸ್ಟು ಡೋರ್ಗಳು ನೋಡೋದು, ಕಬೋರ್ಡ್ ನೋಡೋದು, ಕಿಚನ್ ನೋಡೋದು, ಈ ಥರದ್ದು ಅಭ್ಯಾಸ ನನಗೆ. ಹಾಗಾಗಿ ಈ ಡೋರ್ದು ಸೆಲೆಕ್ಟ್ ಮಾಡೋಕ್ಕೆ ಬಂದಾಗ ನನ್ನ ಸರ್ದಿ ಅಲ್ವಾ, ಹಾಗಾಗಿ ಅವರು ಒಂದು ಸಲ ನೋಡ್ಕೊಂಬಂದಿದ್ರು. ಅದಾದಮೇಲೆ ಇವಾಗ ನಾನು ಕೂಡ ಹೋದೆ ಸೆಲೆಕ್ಟ್ ಮಾಡೋದಕ್ಕೆ ಅಂತ. ಇವತ್ತು ಅನಿ ಕೂಡ ಫ್ರೀ ಆಗಿದ್ರು ಅಂದ್ಬಿಟ್ಟು, ಫ್ರೀ ಏನಿಲ್ಲ ಅಂದರೆ ಅವ್ರು ಬಂದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಸಲ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು. ಸೊ ಇಲ್ಲಿ ನಾವು ಡೋರ್ನ ಸೆಲೆಕ್ಟ್ ಮಾಡೋಕೆ ಬಂದಿದ್ವು. ಫಸ್ಟ್ ಬಂದು ನಾವಿಲ್ಲಿ ರೂಮ್ ಡೋರ್ಗಳನ್ನ ನೋಡ್ತಾ ಇದ್ದೀವಿ. ಅಂದರೆ ನಾವು ನಮ್ಮ ಅಂದರೆ ನಾವಿರ್ತೀವಿ ಫಸ್ಟ್ ಫ್ಲೋರಿಗೆ ಯಾವ ರೀತಿ ಡೋರ್ಸ್ ಬೇಕು ಅನ್ನೋದನ್ನು ಫಸ್ಟ್ ಸೆಲೆಕ್ಟ್ ಮಾಡ್ಕೊತಾ ಇದ್ವು. ಇವಾಗ ಬಾಡಿಗೆ ಮನೆಯವ್ರಿಗೆ, ಕೆಳಗಡೆ ಮನೆಯವ್ರಿಗೂ ಎಲ್ಲ ಸೇಮ್ ಡೋರ್ ಹಾಕ್ಸಿದ್ರೆ ಅವರು ಮೇಂಟೆನೆನ್ಸ್ ಎಲ್ಲ ಮಾಡಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಸಿಂಪಲ್ ಆಗಿರೋದು, ಅಂದರೆ ಅವರು ಈಸಿಯಾಗಿ ಯೂಸ್ ಮಾಡೋ ಅಂಥದ್ದು ಇರ್ಬೋದು. ಇವಾಗ ಈ ಕಾರ್ವಿಂಗ್ಸ್ ಎಲ್ಲ ಜಾಸ್ತಿ ಬಂದರೆ ಅವರು ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಬೇಡ ಅಂದ್ಬಿಟ್ಟು ಸೊ ಅವರಿಗೆ ಸಿಂಪಲ್ ಆಗಿರೋ ಸೆಲೆಕ್ಟ್ ಮಾಡೋಣ, ಹಾಗೆ ನಮ್ಮದು ಸ್ವಲ್ಪ ಚೆನ್ನಾಗಿರೋದು ನೋಡ್ಕೊಳ್ಳೋಣ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತಾಯಿದ್ದೆ. ಹಾಗೆ ಡಬ್ಲ್ಯೂ ಪಿ ಸಿ ಡೋರ್ಗಳನ್ನು ಕೂಡ ಸೆಲೆಕ್ಟ್ ಮಾಡಬೇಕಾಗಿತ್ತು. ಸೊ ಯುಟಿಲಿಟಿಗಾಗಿರ್ಬೋದು, ಹಾಗೆಯೇ ವಾಶ್ರೂಮ್ ಡೋರ್ಸ್ಗಳು ಇದೆಲ್ಲ ಸೆಲೆಕ್ಟ್ ಮಾಡಬೇಕಾಗಿತ್ತು. ಹಾಗೆ ನಾನು ನೀನು ಸೊ ಹಾಗೆ ನಮ್ಮ ಸ ಹೊಸ ಮನೆಯಿಂದ ಸ್ವಲ್ಪ ನಿಯರೇ ಇತ್ತಿದೆಲ್ಲ, ಹಾಗಾಗಿ ಅಲ್ಲೇ ಬಂದವು. ಏನಕ್ಕೆ ನಾವು ನಿಯರೇ ಸೆಲೆಕ್ಟ್ ಮಾಡ್ತಾಯಿದ್ದೀವಿ ಅಂದರೆ ತುಂಬ ದೂರದಿಂದ ತರಿಸಿದ್ರೆ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಆಲ್ಮೋಸ್ಟ್ ನಮಗೆ ಅಲ್ಲಿಗೆ ಬಂದ್ಬಿಡುತ್ತೆ. ಹಾಗಾಗಿ ಒಂದು ಒಳ್ಳೆ ಶಾಪ್ನ ನೋಡಿಕೊಂಡು ಇಲ್ಲೇ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಕೂಡ ಮಾಡಿದ್ವು. ಹಾಗೆ ನಮ್ಮ ಇಂಜಿನಿಯರ್ಸ್ ಕೂಡ ಸ್ವಲ್ಪ ಶಾಪ್ಗಳನ್ನ ನಮಗೆ ಸಜೆಸ್ಟ್ ಮಾಡಿದರು. ಸೊ ಅದರಲ್ಲಿ ಈ ಶಾಪಲ್ಲಿ ಹೋಗಿದ್ವು ನೋಡೋಣ ಅಂತ. ಸ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಅವರು ನಮಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಯಾವ ಥರ ಡೋರ್ಸ್ನ ತೊಗೊಂಡ್ರೆ ಯು ಚೆನ್ನಾಗಿರುತ್ತೆ, ಹಾಗೆಯೇ ಯಾವ್ಯಾವ ಕ್ವಾಲಿಟಿನ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಅದರಲ್ಲೆಲ್ಲ ಡಬ್ಲ್ಯೂ ಪಿ ಸಿ ಡಿಸೈನ್ ಎಲ್ಲ ರೆಡಿ ಟು ಫಿಟ್ ಅಲ್ಲ.
ಚೆನ್ನಾಗಿದೆ, ಬಟ್ ಬಾತ್ರೂಮ್ಗೆಲ್ಲ ಸುಮ್ಮನೆ ಅಷ್ಟೊಂದು ಕಾಸ್ಟ್ ಏನು?
ಬೆಡ್ರೂಮ್ಗಿಂತ ಜಾಸ್ತಿ.
ಅದೇ ಎಲ್ಲಿ ಡಿಸ್ಪ್ಲೇ ಆಗಲ್ಲ, ಒಳಗಡೆ ತಾನೇ ಬಡ ಅಟ್ಯಾಚ್ ಬಾತ್ರೂಮ್ ಒಳಗೆ.
ಇದೆಲ್ಲ ಕಾರ್ವಿಂಗ್ ಜಾಸ್ತಿ ಆಗುತ್ತಲ್ಲ ಸರ್ ಇದು?
ಹ್ಞೂ
ಅದೆಲ್ಲ ಧೂಳು ಕೂತ್ಕೊಂಡ್ರೆ ಹೆಂಗೆ ಮೇಂಟೈನ್ ಮಾಡೋದು?
ಕಾರ್ವಿಂಗ್ ಎಲ್ಲ ಇದೆ.
ಅದಷ್ಟೇ, ಅವ್ರು ಇಷ್ಟ ಆದರೆ ತಗೊಂತಾರೆ, ಮೇಂಟೈನ್ ಮಾಡ್ಕೊತಾರೆ ಅಷ್ಟೇ.
ಹಾಂ, ಇದಿನ್ನ ಪಾಲಿಶ್ ಆಗಿಲ್ಲಲ್ಲ?
ಇಲ್ಲ ಇಲ್ಲ,
ಇದು
ಪಾಲಿಶ್ ಆಗಿದೆ, ಮ್ಯಾಟ್ ಫಿನಿಶ್ ಪಾಲಿಶು.
ಈ ಗ್ಲಾಸ್
ಇದು ಒಳ್ಳೆ ದೇವ್ರ ಮನೆ ಬಾ.
ಇದು ಪಿ ಡಿ ಎಫ್ ಅಲ್ಲಿ ಇದೆ, ಎಲ್ಲ ಕಳಿಸಿ.
ಹ್ಞೂ, ಇದೆ ನೋಡಿ, ಒಂದೆರಡು ಸೆಲೆಕ್ಟ್ ಮಾಡಿದ್ದೀವಿ.
ಹ್ಞೂ ಇಲ್ಲಾಂದ್ರೆ ನಿಮ್ಮ ಹತ್ರ ಯಾವ್ದಾದ್ರು ಡಿಸೈನ್ ಇದ್ರೂ
ಹಾಂ,
ಅದ್ರ ಪ್ರಕಾರ ಮಾಡ್ಕೊಡಿ.
ಇದು ದೇವ್ರ ಮನೆಗೆ ಈ ಥರ ಆಗುತ್ತೆ
ಹ್ಞೂ ತಗೋ, ಮಾಡ್ಕೊಡ್ತೀವಿ ಸೈಡಲ್ಲಿ.
ಇದು ಸೈಡ್ದು ಇದು ಡೋರ್.
ಹ್ಞೂ ಮಾಡ್ತೀವಿ ಮಾಡ್ತೀವಿ.
doors, main door collections.
Glass
So already ನಾವೊಂದು ಎರಡು ಮೂರು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇದೇ ಥರ ಇರಬೇಕು ಅಂತ ಇಲ್ಲೇ ಕ್ಯಾಟ್ಲಾಗ್ ಕೊಟ್ಟಿದ್ರು, ಅದ್ರಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ. ಜಸ್ಟ್ ಇವಾಗ ಒಂದು ಸಲ ಲೈವ್ ಆಗಿ ನೋಡ್ಕೊಳ್ಳೋಣ ಅಂತ. ನಾನು ಬಂದಿರಲಿಲ್ಲ ಮೊನ್ನೆ, ಸೊ ಅನಿ ಬಂದಿದ್ದರು, ಹಾಗಾಗಿ ಅವ್ರು ಸೆಲೆಕ್ಟ್ ಮಾಡಿದರು. ಇನ್ನೊಂದು ಸಲ ನಾನೊಂದು ಸಲ ನೋಡ್ಕೊಂಡು ಹೋಗೋಣ ಮೇನ್ ಡೋರ್ಸ್ ಇನ್ನು ಯಾವ್ಯಾವ ಕಲೆಕ್ಷನ್ಸ್ ಇದೆ ಇಲ್ಲಿ ಲೈವ್ ಆಗಿ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೆ ಬಂದಿದ್ದೆ. ಸೊ ಈ ಕಡೆ ಎಲ್ಲ ಅಂದರೆ ಪಾಲಿಷ್ ಮಾಡದೇ ಇರೋ ಡೋರ್ಗಳು. ನಾವು ಹುಡುಕ್ತಾ ಇರೋದು ಸಿಂಪಲ್ಲಾಗಿರಬೇಕು, ನೋಡೋದಕ್ಕೆ ಚೆನ್ನಾಗಿ ಅನ್ನಿಸ್ಬೇಕು ಆ ಥರ. ಸೊ ಹೆವಿ ಹೆವಿ ಎಲ್ಲ ಈ ಥರ ಎಲ್ಲ ಬೇಡ ಅಂತ, ಹಾಗಾಗಿ ಆದಷ್ಟು ಸಿಂಪಲ್ಲಾಗಿ ಚೆನ್ನಾಗಿರೋ ಡೋರ್ಸ್ಗಳನ್ನ ನೋಡ್ತಾ ಇದ್ದೀವಿ. ಬನ್ನಿ, ಹನಿಯಲ್ಲಿ ನೋಡ್ತಾ ಇದ್ದಾರೆ.
ಮೇಲ್ಗಡೆ ಮೇಲ್ಗಡೆ.
ಹನಿ ಎಲ್ಲಿ ಅದು ನಾವು ಸೆಲೆಕ್ಟ್ ಮಾಡಿರೋದಿಲ್ವಾ?
ಹಾಂ,
ನಾವು ಸೆಲೆಕ್ಟ್ ಮಾಡಿದ್ವಲ್ಲ ಅದು ಮೊನ್ನೆ ಇತ್ತಲ್ವಾ ಆಲ್ರೆಡಿ, ಅದು ಇದು ಮಾಡಿರೋ ಥರನೇ
ರೆಡಿ ಮಾಡಿ
ಇದು ಮತ್ತೆ ಸೂರ್ಯ.
ಸೂರ್ಯ ಇರೋದು. ವೈಟ್ ಕ ಇದು ಕ ಹಿಂಗೆ ಇರುತ್ತಾ ಇಲ್ಲ ಪೇಂಟ್ ಆಗುತ್ತೆ ಇದು? ಇದಲ್ಲ, ಇದೇನಾ? ಹಾಂ ಹಾಂ, ಅದಲ್ಲ.
ಫೋಟೋ
ಹ್ಞೂ ಹ್ಞೂ
ಇಲ್ಲ, ಫಸ್ಟು ಒಂದು ತೋರಿಸಿಲ್ಲ.
ಇನ್ನೂ ಪಾಲಿಶ್ ಮಾಡಿಲ್ಲ.
ಅಲ್ಲ, ಅಲ್ಲಿ ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ, ಇಲ್ಲಿ ಲೈವಾಗಿ ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಅಲ್ಲ ಮೇಡಮ್, ಅದು ಪಾಲಿಶ್ ಒಂದು ಎರಡು ಮೂರು ರಕ ಇರ್ತವೆ, ಆ ಪಾಲಿಶ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ,
ಪಾಲಿಶ್
ಇನ್ನೊಂದು ರಾ ಮೆಟೀರಿಯಲ್ ಇದೆ ಕೆಳಗಡೆ ಬಂದಿದೆ, ಅದು ತೋರಿಸ್ತೀನಿ ನಿಮಗೆ. ಪಾಲಿಶ್ ಇದೆ ಇಲ್ಲ ಅಂತ.
ಇನ್ನೊಂದು ಅದೇ ನಾನೇ ಸೂರ್ಯ?
ಅದಲ್ಲ ಅದಲ್ಲ ಅದಲ್ಲ, ಅದೆಲ್ಲ ಡಿಸ್ಪ್ಲೇ ಇಲ್ಲ.
ಅದೆಲ್ಲ ಅದಿಲ್ಲ ಅಂತ ಇಲ್ಲ.
ಓಕೆ, ಸೇಲ್ ಆಗಿ.
ಆ್ಯಸ್ it is ಬರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ,
ಹೌದು,
ಇದೆಲ್ಲ ಎಷ್ಟಾಗುತ್ತಾ?
ಇದೆಲ್ಲ ಹತ್ತುವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೆರಡರ ಒಳಗಡೆ ಇವೆಲ್ಲ.
ಹ್ಞೂ ಹ್ಞೂ
ರೆಂಟೆಡ್ಗೆ ಸುಮ್ಮನೆ ಏನಕ್ಕೆ ಅಷ್ಟು?
ಹ್ಞೂ ರೆಂಟೆಡು ನಮ್ಮ ನಮ್ಮನೆಯೇ ತಾನೇ.
ನಮ್ಮನೇನೆ, ಬಟ್ ನೀನು ಯೂಸ್ ಮಾಡಲ್ವಲ್ಲ.
ಮೆಟೀರಿಯಲ್ ಏನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ಮೇಡಮ್.
ಹಾಂ.
ಸ್ವಲ್ಪ ಇದು ಬರುತ್ತೆ ಅಷ್ಟೇ, ಪ್ರೀಮಿಯಂ ಲುಕ್ ಬರುತ್ತೆ ಅಷ್ಟೇ. ಪಾಲಿಶ್ ಮಾಡಿದ್ರೆ ಸ್ವಲ್ಪ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್.
ಸೊ ಡೋರ್ಗಳೆಲ್ಲ ನೋಡಿಕೊಂಡು ಹಾಗೆ ಮನೆ ಹತ್ರ ಹೋಗಿ ಅಲ್ಲೂ ಕೂಡ ಏನು ಕೆಲಸ ಆಗಿದೆ ಅಂತ ನೋಡಿಕೊಂಡು ಮನೆಗೆ ಬಂದವು. ಹಾಗೆ ಇವತ್ತು ಅನಿ ವರ್ಕ್ ಫ್ರಮ್ ಹೋಮ್ ಇದ್ರಿಂದ ಅವ್ರಿಗೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಸೊ ಚಿಕನ್ ತೊಗೊಬಂದು ಕಬಾಬ್ ಮಾಡಿಕೊಟ್ಟೆ. ಸೊ ಅವ್ರಿಗೆ ಕಬಾಬ್ ತುಂಬ ಇಷ್ಟ ಆಗುತ್ತೆ. ಸ್ಪೈಸಿ ಕಬಾಬ್ ಅಂದರೆ ಸಖತ್ ಇಷ್ಟ ನಮ್ಮ ಮನೆಗೆ. ಸೊ ಕ್ರಿಸ್ಪಿ ಆಗಿದ್ದರೆ ಬಿಸಿ ಬಿಸಿ ಮಾಡಿಕೊಡ್ತಾ ಇದ್ದರೆ ತಿಂದು ಖಾಲಿ ಮಾಡ್ತಾ ಇರ್ತಾರೆ. ನಮ್ಮ ಮಕ್ಕಳಾಗಿರ್ಬೋದು, ನಾವಾಗಿರ್ಬೋದು, ಬಿಸಿ ಬಿಸಿ ಕಬಾಬ್ ಅಂದರೆ ಸಖತ್ ಇಷ್ಟ ಅವರಿಗೆ.
ಅಲ್ಲೊಂದು ಪಾಪ ಟಿ ಶರ್ಟ್ ಕೊಡು.
ಅದರಲ್ಲೂ ನಾನು ಮಾಡೋದು, ಹಾಗಾಗಿ ಅವ್ರಿಗೆ ಕಬಾಬ್ ಮಾಡ್ಕೊಡೋಣ ಈ ವರ್ಷದ ಲಾಸ್ಟ್ ಕಬಾಬ್ ಅಂತ ಹೇಳ್ಬಿಟ್ಟು ಸೊ ಕಬಾಬ್ ಕೂಡ ಮಾಡ್ತಾ ಇದ್ದೆ ನಾನು.
ಪೈಪು
ಏನು ಏನದು?
ಪೈಪು ಹಂಗ್ ಮಾಡಕ್ಕೆ ಇದಕ್ಕೆ ಕಾರ್ ಬರಕ್ಕೆ ಹೂವ ಇದಲ್ಲ.
ಹ್ಞೂ ಹೇಳೋ. ಹ್ಞೂ ಹೌದಾ? ನೀನು ಏನಕ್ಕಲ್ಲ ಹತ್ತು ನಿಂತ್ಕೊಂಡಿರೋದು?
ನಂಗೆ ಗೋಲಿ ಬೇಕು.
ಗೋಲಿ ಎಲ್ಲೈತಾ?
ಗೋಲಿ ಅದರ
ಬರೀ ಹುಡ್ಕೋ ಕೆಲಸನೇ ಅವ್ನು ಜಾಸ್ತಿ ಮಾಡೋದು.
ಇದು ಇದು
ಪೋಷಣೆಯುಕ್ತ ಹೊಳೆಯುವ ತ್ವಚೆ. ಡವ್ ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
ವಾವ್ ವಾವ್ ವಾವ್, ಕಬಾಬ್.
ಆಯ್ದ ಶುದ್ಧ ಕಾಶ್ಮೀರಿ ಮೆಣಸಿನಿಂದ ತಯಾರಾದ ಎವರೆಸ್ಟ್ನ ಕಾಶ್ಮೀರಿ ಲಾಲ್.
ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳು.
ಏ, ಇದ್ರ ಜೊತೆಗೆ ಈರುಳ್ಳಿ, ಲೆಮನ್ನು.
ಸ್ಪೈಸಿ ಕಬಾಬ್. ಹಾಂ, ಅಲ್ಲ, ಬರೀ ಕಬಾಬ್ ಟೇಸ್ಟ್ ಮಾಡಿ ಆಮೇಲೆ ಕೊಡ್ತೀನಿ ಅದನ್ನೆಲ್ಲ.
ಹೌದಾ? ಬುಟ್ಟಿಗೆ ಹಾಕಿ ಕೊಟ್ಟಿದ್ದೀಯ, ಪ್ಲೇಟ್ಗೆ ಹಾಕ್ತೇನೆ ಕೊಡು.
ಹ್ಞೂ ಈ ಸ ಈ ವರ್ಷದ ಲಾಸ್ಟ್ ಕಬಾಬ್ ಇದು.
ಹಾಂ, ಅಲ್ಲ, ಅದು ಗೊತ್ತಾಯ್ತು.
ಹಾಂ ಹ್ಞೂ ಈ ವರ್ಷದ ಲಾಸ್ಟ್ ಕಬಾಬ್ ಅಂತ ಗೊತ್ತಾಯ್ತಾ?
ಇದೇನು ಬಟ್ಲಿಗಾದ್ರೂ ಹಾಕಿದ್ದೀಯ? ಹ್ಞೂ, ಅದೇ ಇಲ್ಲಿ ಕೊಡ್ತಾ ಇದೆಯಲ್ಲ, ನೀನು ಕೊಡೋದೇ ಭರವಸೆ ತಾನೆ.
ಹೆಂಗೆ ಗೊತ್ತಾಯ್ತು? ಹ್ಞೂ ಬಳಸು.
ಹ್ಞೂ, ನೋಡ್ತಾ ಇದ್ದೀನಿ ಯಾವ್ದು ತಗೊಳ್ಳೋದು ಅಂತ.
ನಿಂಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಂಡು ಟೇಸ್ಟ್ ಮಾಡು.
ಹಾಂ, ಚೆನ್ನಾಗಿದೆ.
ಹೌದಾ?
ಅಷ್ಟೇನಾ?
ಅದೇ ಎಲ್ಲ ಅಷ್ಟೇನಾ?
ಹಾಂ,
ಅಷ್ಟೇನಾ?
ಇದಕ್ಕಿಂತ ಜಾಸ್ತಿ ಬೇಕಾ?
ಹ್ಞೂ, ಫಸ್ಟ್ ಹೇಳ್ತಿದ್ದಲ್ಲ, ಹೇಗೆ ಹೇಳ್ತಿದ್ದೆ?
ಹ್ಞೂ. ವಾವ್, ಚುರುಮರಿ ಸೂಪರ್.
ಹ್ಞೂ, ಅದು ಸೂಪರ್.
ಮೇಡಮ್, ಅದೇನಾಯ್ತು ಅಂದ್ರೆ,
ಮೇಡಮ್ ಗಿಡಮ್ ಎಲ್ಲ ಬೇಡ. ನಾವಿಬ್ರು ಆಗಿದ್ ಫೇಕ್ ಮ್ಯಾರೇಜ್ ತಾನೆ?
ಆ, ಹೌದು.
ಹ್ಞೂ,
ಈ ಮದುವೆ ನಾಟಕ ನಾವು ಆಡಿಲ್ಲ ಅಂದಿದ್ರೆ
ಅದಕ್ಕೆ ಬೇಕು.
ಇದರಲ್ಲಿದೆ.
ಆರ್ಯನ್ ಕೈಗೆ ಚಕ್ರದ ಕೆಳಗಡೆ ಸಿಕ್ಕಿರೋ ಚಮಚ ಆಗ್ತಿತ್ತು, ತಿಳ್ಕೊಳ್ಳಿ.
ಹೇ, ಇದರಲ್ಲೇ ಇದೆ. ಇದರಲ್ಲೇನಿದೆ?
ಏನೋ ನಿಮ್ ಲೈಫ್ ಚೆನ್ನಾಗಿರ್ಲಿ ಅಂತ ಹೆಲ್ಪ್ ಮಾಡಿದ್ರೆ ನೀವ್ ಇವಾಗ ಹಿಂಗೆ ಹೇಳ್ತೀರಲ್ಲ, ಇದ್ ನಿಮ್ಗೆ ಸರಿ ಅನ್ಸುತ್ತಾ?
ಖಾಲಿ ಬಾರಿ ಬಂದಿದೆ. ಹ್ಞೂ, ಏನು ಮಗ್ನೆ,
ಇದ್ ಮಾನವೀಯತೆ?
ಅದಲ್ಲೈತೆ.
ಯಾವುದ್ರಲ್ಲೈತೆ? ಇದರಲ್ಲಿದೆ.
ಕತ್ಲಲ್ಲಿ ಬಿಟ್ಟು ಹೋಗಕ್ ಹೇಗ್ರಿ ಮನ್ಸು ಬರುತ್ತೆ ನಿಮ್ಗೆ?
ಅದಲ್ಲೈತೆ, ಇದ್ರಲ್ಲಿ ಕೇಳ್ಬೇಕು.
ಹ್ಞೂ
ಇದಲ್ಲೈತೆ, ಅದಲ್ಲೈತೆ,
ಸೈನ್ ಮಾಡ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದಾರೆ
ಹ್ಞೂ,
ಅದಲ್ಲೈತೆ.
ಅನ್ಸುತ್ತೆ. ಮಾಡ್ಬೇಡಿ ಬಿಡಿ.
ಇದರಲ್ಲಿದೆ.
ಅಮ್ಮ,
ಮತ್ತೆ ಸುಳ್ಳು ಹೇಳ್ಬೇಕಾ?
ಪೊಲೀಸ್ನವರು ನಿಮ್ ಮನೆಯವ್ರಿಗೆ ಫೋನ್ ಮಾಡ್ತಾರೆ, ನಿಮ್ ಮನೆಯವ್ರು ಬಂದು
ಓಕೆ, ಇದರಲ್ಲಿದೆ.
ಇದ್ರಲ್ಲಿ.
ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಇವಾಗ ಸರ್ಟಿಫಿಕೇಟ್ ಸುಟ್ಟಾಕಿದ್ದಾರೆ.
ಹಾಯ್. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.